ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ ಮತ್ತು ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣಾ ಕಾರ್ಯಕ್ರಮ ಮೈಸೂರು ನಗರದಲ್ಲಿರುವ ಓವೆಲ್ ಮೈದಾನದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮವನ್ನು ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ 19 ವಿಭಾಗದಲ್ಲೂ ಏಕಕಾಲಕ್ಕೆ ವರ್ಚುಯಲ್ ಮೀಟಿಂಗ್ ಮೂಲಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಂಡ್ಯದ ಕನಸು ಪಾರ್ಟಿ ಹಾಲ್ನಲ್ಲಿ ಮಂಡ್ಯ ವಿಭಾಗದ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ಸೆಸ್ಕ್ ಅಧ್ಯಕ್ಷರು ಹಾಗೂ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಮಿಕರಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣೆ ಮಾಡಿದರು.
ನಮ್ಮ 659ನ ಸ್ಥಳೀಯ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಕೆಸಿ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. 659ನ ಸ್ಥಳೀಯ ಅಧ್ಯಕ್ಷರಾದಂಥ ರಾಕೇಶ್ ಅವರು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿದಂತ ನಮ್ಮ ರುದ್ರೇಶ್ ಸರ್ ಅವರು ಸಹಾಯಕ ಕಾರ್ಯಪಾಲಕ, ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಂತ ವಿನಂತಿ. ಅರ್ತಿಂಗ್.
ನಂತರ ಮಾತನಾಡಿದ ಅವರು, ವಿದ್ಯುತ್ ಅವಘಡಗಳನ್ನು ಕಡಿಮೆ ಮಾಡಲು ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ಉಪಯೋಗಿಸಿ ಎಂದು ಸಲಹೆ ನೀಡಿದರು.
ಇನ್ನು ನಾವು ವಿದ್ಯುತ್ ಅವಘಡಗಳನ್ನ ಕಡಿಮೆ ಮಾಡೋ ರೀತಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲಪ್ಪ ಅನ್ನುವಂಥದ್ದು ನನ್ನ ನೋವಿನ, ನನ್ನ ಮನದಾಳದ ಮಾತು. ಯಾಕೆ ಅಲ್ಲಿ ಎಚ್ಚರ ತಪ್ತಾ ಇದ್ದೀರಿ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂತ ಅನಿಸಿಕೆ. ದಯಮಾಡಿ ನೀವು ಕೆಲಸ ಪ್ರಾರಂಭ ಮಾಡಕ್ ಮುಂಚೆ ನಿಮ್ ಕುಟುಂಬವನ್ನ ನೆನೆಸ್ಕೊಳ್ಳಿ. ನಿಮ್ ಕುಟುಂಬ ನೆನೆಸ್ಕೊಂಡ್ರೆ ಇವತ್ತೇನು ನಾವು ನಿಮ್ಗೆ ಅಗತ್ಯವಾದಂತ ಸಲಕರಣೆಗಳು ಕೊಟ್ಟಿದೀವೋ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ ಜೊತೆಯಲ್ಲೇ ತೆಗೆದುಕೊಂಡೋಗ್ತಕ್ಕಂಥ ಕೆಲಸ ಮಾಡಿ. ತಗೊಂಡೋದ್ರೆ ಪರವಾಗಿಲ್ಲ, ಅದನ್ನ ಉಪಯೋಗಿಸಿ. ತಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಮತ್ ಮೇಲೆ ಕಂಬ ಹತ್ತಿದ್ರೆ ತಪ್ಪಾಯ್ತು.
ಮಂಡ್ಯ ವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಅನಿತಾ ಭಾಯಿ ಕಾರ್ಮಿಕರಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ಹಾಗೂ ವಿದ್ಯುತ್ ಸುರಕ್ಷತಾ ಉಪಕರಣಗಳ ವಿತರಣೆ ಮಾಡಿ ನಂತರ ಮಾತನಾಡಿದರು. ನಮ್ಮ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸುವ ನೌಕರರ ಸುರಕ್ಷತೆಗಾಗಿ ವಿದ್ಯುತ್ ಸುರಕ್ಷತಾ ಉಪಕರಣಗಳನ್ನು ವಿತರಣೆ ಮಾಡಿದ್ದೇವೆ ಮತ್ತು ನಮ್ಮ ಇಲಾಖೆಯ ಎಲ್ಲ ನೌಕರರಿಗೆ, ಅಧಿಕಾರಿಗಳಿಗೆ ನಗದುರಹಿತ ಆರೋಗ್ಯ ವಿಮೆ ಕಾರ್ಡ್ ವಿತರಿಸಲಾಗಿದ್ದು, ಒಂದು ಕುಟುಂಬಕ್ಕೆ 2 ಲಕ್ಷದವರೆಗೂ ಉತ್ತಮ ದರ್ಜೆಯ ವೈದ್ಯಕೀಯ ಸೌಲಭ್ಯ ಪಡೆಯಬಹುದಾಗಿದೆ ಎಂದು ನುಡಿದರು.
ನಮ್ಮಲ್ಲಿ ಹಜಾರ್ಡಸ್ಸು ತುಂಬ ಇರುತ್ತೆ. ಎಲೆಕ್ಟ್ರಿಕ್ ಸೇಫ್ಟಿ ಬಗ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಎಲ್ಲರೂ ರಿಸ್ಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. Live wire line, live ಲೈನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೇಫ್ಟಿ ತುಂಬ ಇಂಪಾರ್ಟೆಂಟು ನಮ್ಮ ಡಿಪಾರ್ಟ್ಮೆಂಟಲ್ಲಿ. ಆ ಒಂದು ಹಿತದೃಷ್ಟಿಯಿಂದ ಇವತ್ತು ನಾವು ವಿಭಾಗದಲ್ಲಿ ಅವರಿಗೆಲ್ಲ ಸೂಕ್ತ ಸಲಕರಣೆಗಳನ್ನು, ಸುರಕ್ಷತಾ ಸಲಕರಣೆಗಳನ್ನು ವಿತರಿಸೋದು ಮತ್ತು ನಮ್ಮ ಚಾವಿಸಾನಿನಿಯಲ್ಲಿ ಒಂದು ಹಿಸ್ಟ್ರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಎಂಪ್ಲಾಯೀಸು, ಎಲ್ಲ ಆಫೀಸರ್ಸು, ಎಲ್ಲ ಸ್ಟಾಫ್ಗಳಿಗೆ ಕ್ಯಾಶ್ಲೆಸ್ ಮೆಡಿಕಲ್ ಕಾರ್ಡ್ನ ಮಾಡಿಸಿದ್ದಾರೆ. ಅದರಲ್ಲಿ 2 ಲಕ್ಷದವರೆಗೆ ಒಂದು ಕುಟುಂಬಕ್ಕೆ 2 ಲಕ್ಷದವರೆಗೆ ಅವರು ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ, ಏನಾದರೂ ಏರುಪೇರುಗಳಾಗಿದ್ದರೆ ಕುಟುಂಬ ಸದಸ್ಯರೆಲ್ಲ ಹೋಗಿ ಇಮಿಡಿಯೇಟ್ಲಿ ಒಂದು ಉತ್ತಮ ದರ್ಜೆಯ ವೈದ್ಯಕೀಯ ಸವಲತ್ತುಗಳನ್ನು ಪಡೆಯುವಂಥ ಒಂದು ವ್ಯವಸ್ಥೆ ಇದು. ಆ ಕಾರ್ಡನ್ನ ಇವತ್ತು ನಾವು ವಿತರಿಸುವ ಒಂದು ದೃಷ್ಟಿಯಿಂದ ಮತ್ತು ಸುರಕ್ಷತಾ ಸಲಕರಣೆಗಳನ್ನು ವಿತರಿಸಿ ಅವ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು, ಸುರಕ್ಷತೆ ಬಗ್ಗೆ ಅರಿವು ಮೂಡಿಸ್ಬೇಕು. ಅವರ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಅದನ್ನೆಲ್ಲ ಅವರು ಅಳವಡಿಸ್ಕೊಂಡು ಒಂದು ಸುರಕ್ಷತೆಯನ್ನು ಕಾಪಾಡಿಕೊಂಡು ಹಾಗೂ ನಿಗಮದ ಒಂದು ಅಭಿವೃದ್ಧಿಗೆ ಸಹಕರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈ ಸಂದರ್ಭದಲ್ಲಿ ಮಂಡ್ಯ ವಿಭಾಗದ ಸಹಾಯಕ ಇಂಜಿನಿಯರ್ ಸಿಎಸ್ ಮಹೇಶ್, ಚಂದ್ರಮೌಳಿ, ರುದ್ರೇಶ್, ಶ್ರೀಕಾಂತ್, ಲೆಕ್ಕಾಧಿಕಾರಿಗಳಾದ ಶಿವಕುಮಾರ್, ಎಲ್ಲ ಶಾಖಾಧಿಕಾರಿಗಳು, ಕಾರ್ಮಿಕರುಗಳು ಹಾಜರಿದ್ದರು.